ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೀಳ್ಕೊಡುವ ಸಮಾರಂಭದಲ್ಲಿ ಶಿಕ್ಷಕರು ಮಾಡುವಂತಹ ಭಾಷಣದ ಬಗ್ಗೆ ಹೇಳ್ತೀನಿ. ಇದಕ್ಕಿಂತ ಇದಕ್ಕಿಂತಲೂ ಪೂರ್ವದಲ್ಲಿ ನಾನು ಬೀಳ್ಕೊಡುವ ಸಮಾರಂಭದಲ್ಲಿ ಮಕ್ಕಳು ಯಾವ ರೀತಿ ಭಾಷಣ ಮಾಡಬೇಕಂತ ಹಾಕಿದ್ದೆ. ಕೆಲವೊಂದಿಷ್ಟು ಮಂದಿ ಕಮೆಂಟ್ಸ್ ಮುಖಾಂತರ ನನಗೆ ಶಿಕ್ಷಕರು ಭಾಷಣ ಮಾಡುವುದನ್ನು ಹಾಕ್ರಿ ಅಂತ ಹೇಳಿದಾಗ ಈ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ, ಶಾಲೆಯ ಮುಖ್ಯ ಗುರುವೃಂದವೇ ಹಾಗೂ ನನ್ನ ಮುದ್ದು ಮಕ್ಕಳೇ, ಇಂದು ಬೀಳ್ಕೊಡುಗೆ ಸಮಾರಂಭ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಶಾಲೆಯ ಏಳನೇ ತರಗತಿ ಅಥವಾ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು. ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಜೀವನದ ಪ್ರಮುಖ ಘಟ್ಟವನ್ನು ತಲುಪಿದ್ದೀರಿ. ಇವತ್ತಿನ ದಿನ ಅತ್ಯಂತ ಮಹತ್ವವಾದ ದಿನ. ಒಂದು ಕಡೆ ಸಂಭ್ರಮಾಚರಣೆ ಮಾಡುವಂತಹ ದಿನ ನಿಜ, ಆದರೆ ಅದರ ನೂರು ಪಟ್ಟು ಬೇಸರ ತರುವಂತಹ ದಿನವೂ ಹೌದು. ಯಾಕೆಂದರೆ ಈಗ ನಮ್ಮ ಶಾಲೆಯನ್ನು ಬಿಟ್ಟು ಮುಂದಿನ ತರಗತಿಗೆ ಹೋಗುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ದೇವರು ಒಳ್ಳೆಯ ವಿದ್ಯೆ ಬುದ್ಧಿ ಕೊಡಲೆಂದು ಹಾಗೂ ಹೆಚ್ಚಿನ ವಿದ್ಯಾಭ್ಯಾಸ ಪಡೆದು ನಮ್ಮ ಶಾಲೆಯ ಹಾಗೂ ಕಲಿಸಿದಂತಹ ಶಿಕ್ಷಕರ ಹೆಸರು ಕೀರ್ತಿ ತರಬೇಕೆಂದು ಆಶಿಸುತ್ತೇನೆ. ಅನೇಕ ವರ್ಷಗಳಿಂದ ನೀವೆಲ್ಲರುಗಳು ಸ್ನೇಹಿತರಾಗಿದ್ದವರು. ಇದೇ ಅಂಗಳದಲ್ಲಿ ಕೂಡಿ ಆಡಿದ್ದೀರಿ, ತರಲೆ ತುಂಟಾಟ ಮಾಡಿದ್ದೀರಿ. ಈ ಎಲ್ಲ ನೆನಪುಗಳು ಮರೆಯುವಂಥದ್ದಲ್ಲ. ಕೂಡುವುದು ಆಕಸ್ಮಿಕ, ಆದರೆ ಅಗಲುವುದು ಅನಿವಾರ್ಯ. ಮಕ್ಕಳೇ, ಮುಂದೆ ಗುರಿ ಹಿಂದೆ ಗುರು ಇದ್ರೇ ನೀವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆಯಬಹುದು. ಈಗಿನ ಈ ಆಧುನಿಕ ಯುಗದಲ್ಲಿ ವಿದ್ಯೆಗೆ ಬೆಲೆ ಇದೆ. ಹಣವನ್ನು ಹೇಗಾದರೂ ಗಳಿಸಬಹುದು, ಖಾಲಿನೂ ಮಾಡಬಹುದು. ಆದರೆ ವಿದ್ಯೆ ಗಳಿಸಿದರೆ ಖಾಲಿಯಾಗುವುದಿಲ್ಲ, ಬಹಳಷ್ಟು ಹೆಚ್ಚಾಗುತ್ತದೆ, ಬಳಸಿದಷ್ಟು ಹೆಚ್ಚಾಗುತ್ತದೆ. ಶಿಕ್ಷಣವೆಂದರೆ ಕೇವಲ ಓದು ಬರೆಯುವುದನ್ನು ಕಲಿಯುವುದಲ್ಲ, ಅದು ವ್ಯಕ್ತಿಯಲ್ಲಿ ಜ್ಞಾನವನ್ನು ಮೂಡಿಸುವುದರೊಂದಿಗೆ ವರ್ತನೆ, ನಡವಳಿಕೆ, ಬದುಕುವ ಕಲೆ, ಕೌಶಲ್ಯ, ಮೌಲ್ಯಗಳನ್ನು, ನಡೆನುಡಿ, ಸಂಸ್ಕೃತಿ, ಸಂಸ್ಕಾರ ಮನದಲ್ಲಿ ಬಿತ್ತುವುದೇ ಶಿಕ್ಷಣ. ಒಳ್ಳೆಯ ಅವಕಾಶ ಬಂದಾಗ, ಅಂದರೆ ಓದುವ ವಯಸ್ಸು ಮನಸ್ಸು ಇದ್ದಾಗ ಮತ್ತೆ ಓದಿದರಾಯಿತು ಎಂದರೆ ಮತ್ತೆ ಅವಕಾಶ ಬರದಿದ್ದಾಗ ಬಿದ್ದು ಬಿದ್ದು ಅಳುವವರು ಮೂರ್ಖರು. ನಾವೆಲ್ಲ ಜೀವನದಲ್ಲಿ ಮುಂದೆ ಬರಬೇಕಾದರೆ ಅನುಮಾನ, ಅವಮಾನ, ಅಪಮಾನಗಳ ಪರಿಮಿತಿಯನ್ನು ದಾಟಿದ ಮೇಲೆ ಸನ್ಮಾನ ದೊರೆಯುವುದು. ಗೆಲುವು ಸಾಧಿಸಬೇಕಾದರೆ ಆತ್ಮವಿಶ್ವಾಸ ತುಂಬ ಮುಖ್ಯ. ಮಕ್ಕಳೇ, ವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ಶಿಕ್ಷಣ ಮತ್ತು ಸಂಸ್ಕಾರ ಬದುಕಿನ ಮೂಲ ಮಂತ್ರ. ಶಿಕ್ಷಣ ಎಡವಲು ಬಿಡುವುದಿಲ್ಲ, ಸಂಸ್ಕಾರ ಕೆಡಲು ಬಿಡುವುದಿಲ್ಲ. ಈ ಜಗತ್ತು ತುಂಬ ವಿಶಾಲವಾಗಿದೆ. ನಡೆದಷ್ಟು ನೆಲ, ಕುಡಿದಷ್ಟು ಜಲ, ಹಾರಿದಷ್ಟು ಆಕಾಶ ಇರುವಾಗ ಸೋಮಾರಿತನ ಮಾಡದೆ ನಿಮ್ಮ ಗುರಿ ಮುಟ್ಟಲು ಗರಿಬಿಚ್ಚಿ ಹಾರಿರಿ. ನೀವೇ ಭವ್ಯ ಭಾರತದ ಪ್ರಜೆಗಳು. ಉತ್ತಮ ಭವಿಷ್ಯ ನಿಮ್ಮದಾಗಲಿ. ಈ ಭವಿಷ್ಯ ರೂಪಿಸುವಲ್ಲಿ ಪಾಲಕರ ಪಾತ್ರವೂ ತುಂಬ ಇದೆ. ಅವರ ಏಳಿಗೆಗಾಗಿ ಶ್ರಮಿಸಬೇಕು. ಮಕ್ಕಳೊಂದಿಗೆ ಆಡುವಾಗ ಮಕ್ಕಳಾಗಿರಬೇಕು. ಅವರ ತಪ್ಪುಗಳನ್ನು ಅವರ ಅವರು ತಪ್ಪುಗಳನ್ನು ಮಾಡಿದಾಗ ಅದನ್ನು ತಿದ್ದುವಾಗ ಹಿರಿಯರಾಗಬೇಕು, ಪಾಠ ಮಾಡುವಾಗ ಗುರುಗಳಾಗಬೇಕು, ಪ್ರೀತಿಸುವಾಗ ನಿಜವಾದ ತಾಯಿಯಾಗಬೇಕು. ನಿಮ್ಮ ಮಕ್ಕಳು ದೊಡ್ಡವರಾಗುವವರೆಗೂ ಅವರ ರಕ್ಷಕರಾಗಿ ಅವರ ನೋವು ನಲಿವುಗಳಿಗೆ ಸ್ಪಂದಿಸುತ್ತಾ ಅವರಿಗೆ ಎಲ್ಲವೂ ಪಾಲಕರು ಆಗಲೇಬೇಕು. ನೀವೆಲ್ಲರೂ ಒಳ್ಳೆಯ ವ್ಯಕ್ತಿತ್ವ ರೂಪಿಸಿಕೊಂಡು ಸಮಾಜದಲ್ಲಿ ಒಳ್ಳೆಯ ನಾಗರಿಕರಾಗರೆಂದು ಆಶಿಸುತ್ತೇನೆ. ಮಕ್ಕಳಿಗೆ ಕೊನೆಯದಾಗಿ ಹೇಳುವುದಾದರೆ, ಜೀವನಕ್ಕೊಂದು ಗುರಿ ಇರಲಿ, ಗುರಿಗೊಂದು ಛಲವಿರಲಿ, ಛಲಕ್ಕೊಂದು ಜಯವಿರಲಿ, ಆ ಜಯ ನಿಮ್ಮದಾಗಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.